ಬಾಲಭಾರ ಅವ್ರ ಹಾರ ಹಾಕಿ ಸಿಆರ್ ಪಿ ಎಫ್ ಡಿಪಾರ್ಟ್ಮೆಂಟ್ ಅಭಿನಂದನೆಗಳು ನೀವೆಲ್ಲರೂ ಬುದಿಯರು ಸುಮಾರು ನಲವತ್ತು ವರ್ಷ ಆರ್ ಪಿ ಎಫ್ ನಲ್ಲಿ ಸರ್ವಿಸ್ ಮಾಡಿ ಜನವರಿ ಮೂವತ್ತೊಂದನೇ ತಾರೀಕು ರಿಟೈರ್ಡ್ ಆಗಿದ್ದಾರೆ ಅವರ ಸರ್ವಿಸ್ ಅನ್ನ ಗೊತ್ತ ನಮ್ಮ ಸುದೈವ ಇವತ್ತು ಅವ್ರ ಜೊತೆಗೆ ನಾವು ಇವತ್ತು ಕಾಲ ಕಳಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ದೇಶದ ರಕ್ಷಣೆಗೋಸ್ಕರ ತಮ್ಮ ಸಂಪೂರ್ಣ ಜೀವನವನ್ನೇ ಮುಡುಪಾಗಿಟ್ಟು ನಲವತ್ತು ವರ್ಷಗಳ ಕಾಲ ಸುದೀರ್ಘವಾಗಿರ್ತಕ್ಕಂತಹ ಒಂದು ದೇಶ ಸೇವೆಯನ್ನು ಮಾಡಿ ಈ ನಮ್ಮ ನೆಲದ ಮಣ್ಣಿಗೆ ಒಂದು ಹೆಜ್ಜೆಯನ್ನು ಇಟ್ಟಿದ್ದಾರೆ ಇವರಿಗೆ ನಮ್ಮ ರಿಪ್ಪನ್ಪೇಟೆಯ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವವಾಗಿರ್ತಕ್ಕಂಥ ಸ್ವಾಗತವನ್ನು ಈ ಮೂಲಕ ಬಯಸ್ತಾ ಇದ್ದೀವಿ ಅದೇ ರೀತಿ ಇವರ ಮುಂದಿನ ಜೀವನ ಕೂಡ ಅತ್ಯುತ್ತಮವಾಗಿ ಒಳ್ಳೆ ರೀತಿಯಲ್ಲಿ ನೆರವೇರಲಿ ಎಲ್ಲರಿಗೂ ಕೂಡ ಇವರ ಸೇವೆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಸ್ಥರಿಗೆ ಸಿಗಲಿ ಅಂತ ಬಿಟ್ಟು ಹೇಳ್ತಾ ಅವರ ಪ್ರತಿಯೊಂದು ಗ್ರಾಮಸ್ಥರು ಪೇಟೆ ಒಕ್ಕಲಿಗರ ಸಂಘದವರು ಪ್ರತಿಯೊಬ್ಬರು ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ತುಂಬಾ ಇದೀರಾ ನಾನು ನಲವತ್ತು ವರ್ಷ ಸರ್ವಿಸ್ ಮಾಡ್ಕೊಂಡು ಬಂದ ನಂತರ ನನಗೆ ಮೊದಲದಾಗಿ ಮೊದಲನೇದಾಗಿ ನನಗೆ ಅತಿ ದೊಡ್ಡ ಸಾಹಸ ಅನ್ನೋದಾಗಿ ಇವತ್ತು ಗೊತ್ತಾಗ್ತಾ ಇದೆ ನಾವು ಮಾಡಿರ್ತೇವೆ ದೇಶದಲ್ಲಿ ತುಂಬಾ ಸೇವೆ ಮಾಡಿದ್ವಿ ಕಾ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಆಮೇಲೆ ಉತ್ತರದಿಂದ ಪೂರ್ವದವರಿಗೂ ಪೂರ್ವದಿಂದ ಪಶ್ಚಿಮದವರೆಗೂ ಎಲ್ಲ ಕಡೆಗೂ ಡ್ಯೂಟಿ ಮಾಡಿದೀವಿ ಸಾಮಾನ್ಯವಾಗಿ ಅಂಥ ಸ್ಥಳಗಳನ್ನೇ ನಾವು ಬಿಟ್ಟಿಲ್ಲ ಆದರೂ ಅದನ್ನ ಯಾವುದನ್ನು ಯೋಚನೆ ಮಾಡದಿದ್ದೆ ನಾವು ಮುನ್ನುಗ್ಗಿ ಡ್ಯೂಟಿ ಮಾಡಿದ್ದೀವಿ ಆದರೆ ಇವತ್ತು ಗೊತ್ತಾಗ್ತಾ ಇದೆ ನನಗೆ ಈ ಸೇವೆ ಮಾಡಿದ್ದು ಈ ಜನಗಳ ಆಶೀರ್ವಾದದಿಂದ ನನಗೆ ಎಷ್ಟೊಂದು ಹುರುಪು ಕೊಟ್ಟಿದೆ ಅಂದರೆ ಎಷ್ಟೊಂದು ಹೆಮ್ಮೆ ಕೊಟ್ಟಿದೆ ಅಂದರೆ ತುಂಬ ಸಂತೋಷ ಆಗ್ತಿದೆ ಇದಕ್ಕೆಲ್ಲೂ ಈ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಭಾಗಿಗಳಾಗಿ ನನಗೆ ಈ ಒಂದು ಹೆಮ್ಮೆಯ ಪಾತ್ರಕ್ಕೆ ಸಹಾಯ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ಅರ್ಪಿಸುತ್ತೇನೆ ಥ್ಯಾಂಕ್ ಯು ಥ್ಯಾಂಕ್ ಯು ಧನ್ಯವಾದ